ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಕೆಲವು ಜಿ ಕೆ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಮೊದಲನೇದು ಕಾಫಿ ನಾಡು ಮತ್ತು ಇನ್ಸುಲಿನ್ ಮತ್ತು ಮಧುಮೇಹ, ವಿಶ್ವ ಪರಿಸರ ದಿನಾಚರಣೆ, ಇಂತೆ ಹೀಗೆ ಹಲವು ಜಿ ಕೆ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಡೈರೆಕ್ಟಾಗಿ ಕ್ವಶನ್ಗೆ ಹೋಗೋಣ ಬನ್ನಿ. ಮೊದಲನೇ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯನ್ನು ಕಾಫಿಯ ನಾಡು ಎಂದು ಕರೆಯಲಾಗುತ್ತದೆ? ನಿಮ್ಮ ಆಪ್ಷನ್ಸು ಕೊಡಗು, ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ. ಇದಕ್ಕೆ ಸರಿಯಾದ ಉತ್ತರ ಸರಿಯಾದ ಉತ್ತರ ಈ ಚಿಕ್ಕಮಗಳೂರು. ಏನಿದು ಅಂತಂದರೆ, ಬಾಬಾ ಬುಡನ್ ಎಂಬ ಸೂಫಿ ಸಂತರು ಮೊದಲ ಬಾರಿಗೆ ಇಲ್ಲಿ ಕಾಫಿ ಸಸಿ ನೆಟ್ಟರು. ಕೊಡಗು ಅತಿ ಹೆಚ್ಚು ಉತ್ಪಾದನೆ ಮಾಡಿದರೆ ಚಿಕ್ಕಮಗಳೂರು ಕಾಫಿಯ ನಾಡು ಎಂಬ ಹೆಗ್ಗಳಿಕೆಗೆ ಹೊಂದಿದೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ನು, ಕ್ವಶನ್ ಎರಡು, ಇನ್ಸುಲಿನ್ ಕೊರತೆಯಿಂದ ಮಾನವನ ದೇಹದಲ್ಲಿ ಉಂಟಾಗುವ ಕಾಯಿಲೆ ಯಾವುದಪ್ಪ ಅಂತಂತ. ಆಪ್ಷನ್ಸ್ ಕ್ಷಯ ಟಿ ಬಿ, ಮಧುಮೇಹ ಡಯಾಬಿಟಿಸು, ಕ್ಯಾನ್ಸರ್, ಅನಿಮಿಯಾ. ಇದಕ್ಕೆ ಸರಿಯಾದ ಉತ್ತರ ಸರಿಯಾದ ಉತ್ತರ ಮಧುಮೇಹ. ಇನ್ಸುಲಿನ್ ಮೆದೋರಿಜಿಕರ್ ಗ್ರಂಥಿಯಿಂದ ಸ್ರವಿಸುತ್ತದೆ. ಇದು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ಸಮತೋಲನದಲ್ಲಿಡಲು ಸಹಾಯ ಮಾಡುತ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, ವಿಶ್ವ ಪರಿಸರ ದಿನ. ವಿಶ್ವ ಪರಿಸರ ದಿನವನ್ನು ಪ್ರತಿ ವರ್ಷ ಯಾವಾಗ ಆಚರಿಸಲಾಗುತ್ತದೆ? ನಿಮ್ಮ ಆಪ್ಷನ್ಸು ಮೇ ಎರಡು ಸಾರಿ ಮೇ ಇಪ್ಪತ್ತೆರಡು, ಜೂನ್ ಐದು, ಆಗಸ್ಟ್ ಹದಿನೈದು, ಸೆಪ್ಟೆಂಬರ್ ಹದಿನಾರು. ಸರಿಯಾದ ಉತ್ತರ ಜೂನ್ ಐದು. ವಿವರಣೆ ನೋಡೋಣ. ಪರಿಸರ ರಕ್ಷಣೆಗಾಗಿ ನೈನ್ಟೀನ್ ಸೆವೆಂಟಿ ಫೋರಿಂದ ವಿಶ್ವಸಂಸ್ಥೆ ಇದನ್ನು ಆಚರಿಸಲಾಗುತ್ತಿದೆ. ಮೇ ಇಪ್ಪತ್ತೆರಡು ಇಪ್ಪತ್ತೆರಡರಂದು ವಿಶ್ವ ಜೈವಿಕ ವೈವಿಧ್ಯ ದಿನ ಆಚರಿಸಲಾಗುತ್ತದೆ. ನೆಕ್ಸ್ಟ್ ಕ್ವಶನ್, ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? ಆಪ್ಷನ್ಸು ಪದ್ಮವಿಭೂಷಣ, ಜ್ಞಾನಪೀಠ, ಭಾರತ ರತ್ನ, ಪರಮವೀರ ಚಕ್ರ. ಸರಿಯಾದ ಉತ್ತರ ಭಾರತ ರತ್ನ. ಸರಿಯಾದ ಉತ್ತರ ಭಾರತ ರತ್ನ. ವಿವರಣೆ ನೋಡೋದಾದರೆ, ಇದನ್ನು ನೈನ್ಟೀನ್ ಫಿಫ್ಟಿ ಫೋರಲ್ಲಿ ಆರಂಭಿಸಲಾಯಿತು. ಕಲೆ, ಸಾಹಿತ್ಯ, ವಿಜ್ಞಾನ ಮತ್ತು ಸಾರ್ವಜನಿಕ ಸೇವೆಗಾಗಿ ಇದನ್ನು ನೀಡಲಾಗುತ್ತದೆ. ಮೊದಲು ಪಡೆದವರು ಸಿ ವಿ ರಾಮನ್, ನೆಕ್ಸ್ಟು ರಾಜಗೋಪಾಲಾಚಾರಿ ಮತ್ತು ರಾಧಾಕೃಷ್ಣನ್ ಅವರು. ನೆಕ್ಸ್ಟು ವಾಯುಮಂಡಲದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿರುವ ಅನಿಲ ಯಾವುದು? ಆಪ್ಷನ್ಸ್: ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್, ಸಾರಜನಕ, ಜಲಜನಕ. ಯಾವುದು? ಸರಿಯಾದ ಉತ್ತರ ಸಾರಜನಕ. ಸಾರಜನಕ. ವಿವರಣೆ ನೋಡೋಣ. ಗಾಳಿಯಲ್ಲಿ ಸಾರಜನಕ ಶೇಕಡ ಎಪ್ಪತ್ತೆಂಟರಷ್ಟು ಶೇಕಡ ಎಪ್ಪತ್ತೆಂಟರಷ್ಟಿದೆ. ಆಮ್ಲಜನಕ ಶೇಕಡ ಇಪ್ಪತ್ತೆಂಟರಷ್ಟಿದೆ. ಸಾರಜನಕವು ಸಸ್ಯಗಳ ಬೆಳವಣಿಗೆಗೆ ಇದು ತುಂಬ ಅಗತ್ಯ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವಿಜಯನಗರ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಕೃಷ್ಣದೇವರಾಯ, ಹರಿಹರ ಮತ್ತು ಬುಕ್ಕರಾಯ, ಇಮ್ಮಡಿ ಪುಲಕೇಶಿ, ವಿಷ್ಣುವರ್ಧನ್. ಸರಿಯಾದ ಉತ್ತರ ಹರಿಹರ ಮತ್ತು ಬುಕ್ಕರಾಯರು. ಕ್ರಿಸ್ತಶಕ ಹದಿಮೂರು ನೂರ ಮೂವತ್ತಾರರಲ್ಲಿ ಹಂಪಿ ರಾಜಧಾನಿಯಾಗಿ ಈ ಸಾಮ್ರಾಜ್ಯ ಉದಯಿಸಿತು. ವಿದ್ಯಾರಣ್ಯರು ಈ ಸಾಮ್ರಾಜ್ಯದ ಸ್ಥಾಪನೆಗೆ ಸ್ಫೂರ್ತಿಯಾಗಿದ್ದರು ಅಂತಲೇ ಹೇಳ್ಬೋದು. ನೆಕ್ಸ್ಟ್, ಮನುಷ್ಯನ ದೇಹದಲ್ಲಿರುವ ಅತಿ ದೊಡ್ಡ ಮೂಳೆ ಯಾವುದು? ಮನುಷ್ಯನ ದೇಹದಲ್ಲಿರುವ ಅತಿ ದೊಡ್ಡ ಮೂಳೆ ಸ್ಟೆಪಿಸ್, ಫೀಮರ್, ಹ್ಯೂಮರಸ್, ಟಿಬಿಯಾ. ಸರಿಯಾದ ಉತ್ತರ ಫೀಮರ್. ಫೀಮರ್ ಆಗಿರುತ್ತೆ. ಇದನ್ನು ತೊಡೆ ಮೂಳೆ ಎನ್ನಲಾಗುತ್ತದೆ. ಇದು ದೇಹದ ಅತ್ಯಂತ ಬಲವಾದ ಮೂಳೆಯೂ ಹೌದು. ಕಿವಿಯಲ್ಲಿರುವ ಸ್ಟೆಪಿಸ್ ಅತಿ ಚಿಕ್ಕ ಮೂಳೆಯಾಗಿದೆ. ಕಿವಿಯಲ್ಲಿರುವ ಸ್ಟೆಪಿಸ್ ಸ್ಟೆಪಿಸ್ ಅತಿ ಚಿಕ್ಕ ಮೂಳೆಯಾಗಿದೆ. ನೆಕ್ಸ್ಟ್ ಕ್ವಶನ್, ಕಂಪ್ಯೂಟರ್ನ ಮೆದುಳು ಎಂದು ಯಾವುದಕ್ಕೆ ಕರೀತಾರೆ? RAM, monitor, C P U, hard disk. ಉತ್ತರ ಸಿ ಪಿ ಯು ಆಗಿರುತ್ತೆ. ಇದಕ್ಕೆ ಉತ್ತರ C P U. C P U ಅಂದರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಇದು ಕಂಪ್ಯೂಟರ್ನ ಎಲ್ಲ ಲೆಕ್ಕಾಚಾರ ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಕೇಂದ್ರವಾಗಿದೆ. Reserve Bank of India R B I ಕೇಂದ್ರ ಕಚೇರಿ ಎಲ್ಲಿದೆ? ಬೆಂಗಳೂರು, ನವದೆಹಲಿ, ಕೋಲ್ಕತ್ತಾ, ಮುಂಬೈ. ಸರಿಯಾದ ಉತ್ತರ ಮುಂಬೈಯಲ್ಲಿದೆ. ಮುಂಬೈ. ನೈನ್ಟೀನ್ ತರ್ಟಿ ಫೈವ್ ಸ್ಥಾಪನೆಯಾದಾಗ ಇದರ ಕಚೇರಿ ಕೋಲ್ಕತ್ತಾದಲ್ಲಿತ್ತು. ನಂತರ ನೈನ್ಟೀನ್ ತರ್ಟಿ ಸೆವೆನ್ರಲ್ಲಿ ಕಾಯಮಾಗಿ ಮುಂಬೈಗೆ ಸ್ಥಳಾಂತ ಸ್ಥಳಾಂತರಿಸಲಾಯಿತು. ನೆಕ್ಸ್ಟ್ ಹತ್ತನೇ ಕ್ವಶನ್, ಬೆಳಕಿನ ವೇಗವನ್ನು ಮೊದಲು ಅಳೆದ ವಿಜ್ಞಾನಿ ಯಾರು? Ice Isaac Newton, Albert Einstein, Ole Romer, Galileo. ಸರಿಯಾದ ಉತ್ತರ ಒಲೆ ರೋಮ್ ಒಲೆ ರೋಮರ್.
ಓಲೆ ರೋಮರ್. ವಿವರಣೆ: ಸಿಕ್ಸ್ಟೀನ್ ಸೆವೆಂಟೀನ್ರಲ್ಲಿ ಸಾರಿ ಸಿಕ್ಸ್ಟೀನ್ ಸೆವೆಂಟಿ ಸಿಕ್ಸ್ರಲ್ಲಿ ಮೊದಲ ಬಾರಿಗೆ ಇವರು ಬೆಳಕಿನ ವೇಗವನ್ನು ಅಳೆದರು. ಶೂನ್ಯದಲ್ಲಿ ಬೆಳಕಿನ ವೇಗ ಸೆಕೆಂಡಿಗೆ ಸುಮಾರು ಎರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತೆರಡು ಕಿಲೋಮೀಟರ್ ಕಿಲೋಮೀಟರ್ ಅಂತ ಹೇಳ್ಬೋದು. Thanks for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.